ನಾವು ಈ ಭೂಮಿ ಮೇಲೆ ಬಂದ ಮೇಲೆ ಏನಾದ್ರು ಒಂದು ಸಾಧನೆ ಮಾಡಿ ನಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಬೇಕು. ಈಗ ಬಸವರಾಜ್ ಅವರು ಅಂತ ಕೆಲಸ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. 4ನೇ ವರ್ಷದ ಕೂಸು ಅಂಬೆಲ ಅಗಾಲೆ ಹಾಕೊಂತ ಈಗ ನಿಂತ್ಕೊಂಡು ನಡೀತಾ ಇದೆ. ಬಸವಣ್ಣ ಅಂತವ್ರಿಗೆ ಸಮಾಜ ಸೇವೆ ಮಾಡೋ ಚಟ. ಆದ್ರೆ ಈ ಚಟ ಯಾರಿಗಾದ್ರೂ ತೊಂದರೆ ಕೊಡತ್ತಾ? ಇಲ್ಲ. ಸೊ ಮನುಷ್ಯನಿಗೆ ಚಟ ಇರಬೇಕು, ಆದ್ರೆ ದುಶ್ಚಟ ಇರಬಾರ್ದು. ಮಾನವ ಮೊದಲು ಮದ್ಯವನ್ನ ಸೇವಿಸ್ತಾನೆ, ಎರಡನೇದು ನಮ್ಮೊಳಗಿನ ಮದ್ಯ ಆಮೇಲೆ ಮದ್ಯವನ್ನು ಕೇಳುತ್ತೆ, ಮೂರನೇದು ನಮ್ಮೊಳಗಿನ ಮದ್ಯ ನಮ್ಮನ್ನೇ ಕೇಳುತ್ತೆ, ಅಂದ್ರೆ ನಮ್ಮನ್ನೇ ತಿಂದಾಕ್ಬಿಡುತ್ತೆ ಅಂತ. ಇದು ಒಂದೊಂದು ಸ್ಟೇಜ್. ದೇವರು ಎಲ್ರನ್ನೂ ಕೈ ಬಿಟ್ಬಿಡಲ್ಲ, ಒಂದು ಬಾಗಿಲು ಮುಚ್ಚಿದ್ರೆ ಇನ್ನೊಂದು ಬಾಗಿಲು ತೆಗ್ದಿರ್ತಾನೆ. ಅದೇನೋ ದೇವ್ರಿಗೆ ಕುಡುಕರು ಕಂಡ್ರೆ ಕರುಣೆ, ಒಳ್ಳೆ ಹೆಂಡತಿರು ಕೊಟ್ಟಿರ್ತಾನೆ. ನಿಮ್ಮನ್ನು ನೀವೇ ಉದ್ಧಾರ ಮಾಡ್ಕೋಬೇಕು ಅನ್ನೋ ದೃಢ ಸಂಕಲ್ಪ ನೀವು ಮಾಡಿಕೊಂಡು ಇವತ್ತು ಈ ಕ್ಯಾಂಪಿಂದ ಹೊರಗೆ ಹೋಗೋದನ್ನ ಮೊದಲು ಪ್ರಮಾಣ ಮಾಡಿ. ಖುಷಿ ಆದ್ರೂ ಬಾರ್ಗೋಗು, ದುಃಖ ಆದ್ರೂ ಬಾರ್ಗೋಗು, ವಿಷಯ ಇದ್ರೂ ಬಾರ್ಗೋಗು, ಏನು ವಿಷಯ ಇಲ್ಲದೆ ಹೋದ್ರೂ ಬಾರ್ಗೋಗು, ಅದು ಆಗಬಾರ್ದು. ನೀವು ಕಟ್ಕೊಂಡಿರೋ ಹೆಂಡತಿ ಮಕ್ಕಳನ್ನ ಯಾಕೆ ಕಣ್ಣೀರಿಗೆ ದೂಡ್ತೀರಾ? ಅಷ್ಟೇ ಅಲ್ಲ, ಕುಡ್ದವ್ರು ಎಲ್ಲರೂ ಒಂದಲ್ಲ ಒಂದಿನ ಕಣ್ಣೀರು ಹಾಕೇ ಇರ್ತಾರೆ. ಹಾಕಿಲ್ಲ ಅಂತಂದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಷ್ಟೇ, ಹೌದಲ್ವಾ? ಇಂಥವ್ರ ಮಗ ಇಂಥ ಊರವನು ಹಿಂಗೆ ಬಸವ ಮಾರ್ಗದಲ್ಲಿ ಹೋಗಿ ಹಿಂಗೆ ಚೆನ್ನಾಗಾಗಿ ಬಂದ. ನೀವೊಂದು 10 ಜನಕ್ಕೆ ಇನ್ಸ್ಪೈರ್ ಮಾಡಿ, ಅವಾಗ ಇವ್ರ ಪರಿಶ್ರಮ ಅದಕ್ಕೆ ನೀವು 10 ಸಲ ಮಾಡಿದ್ರೆ ಅದು 10 10 ಪಟ್ಟಾಗತ್ತೆ, 100 ಆಗತ್ತೆ, 100,000 ಆಗಬೇಕು. ನಾನು ಬಸವಣ್ಣ ಅಂತ ಕರಿತೀನಿ, ಯಾಕಂದ್ರೆ ಅವ್ರ ಹೆಸರು ಬಸವಣ್ಣ. ಮುಂದೆ ನೋಡಿದ್ರೆ ಬುದ್ಧ ಇಟ್ಟು ಸ್ವಾಗತ ಮಾಡ್ತಾರೆ. ಅದಕ್ಕೆ ಭಾಳ ಚೆನ್ನಾಗಿ ಬಸವಣ್ಣ ಮತ್ತು ಬುದ್ಧ ಅವ್ರದ್ದು ಹಾಕಿದ್ದಾರೆ. ಹಾಗೂ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಈ ಯಶಸ್ವಿ ಶಿಬಿರಾರ್ಥಿಗಳೇ, ನಾವು ಈ ಭೂಮಿಗೆ ಯಾಕೆ ಬಂದಿದ್ದೀವಿ? ಪ್ರಾಯಶಃ ಇದೊಂದು ಆಧ್ಯಾತ್ಮಿಕ ಪ್ರಶ್ನೆ. ಆದರೆ ಬಂದ್ಬಿಟ್ಟಿದ್ದೀವಿ. ಬಂದಮೇಲೆ ಒಂದು ದನ, ಆಡು, ಕುರಿ ಎಲ್ಲನೂ ಬದುಕಿ ಹೋಗ್ತವೆ. ಆದರೆ ಮನುಷ್ಯನಿಗೆ ದೇವರು ಕೊಟ್ಟಿರ್ತಕ್ಕಂಥ ಎರಡು ಅತ್ಯಮೂಲ್ಯ ಉಡುಗೊರೆ ಅಂತಂದರೆ, ಒಂದು ಮಾತನಾಡೋ ಶಕ್ತಿ, ಎರಡನೇದು ಸರಿ ತಪ್ಪುಗಳನ್ನು ನಿರ್ಧಾರ ಮಾಡುವಂಥ ಮನನ ಶಕ್ತಿ. ಅಂದರೆ ಅರ್ಥ, ನಾವು ಈ ಭೂಮಿ ಮೇಲೆ ಬಂದ ಮೇಲೆ ಏನಾದ್ರು ಒಂದು ಸಾಧನೆ ಮಾಡಿ ನಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಬೇಕು.
ಈಗ ಬಸವರಾಜ್ ಅವರು ಅಂತ ಕೆಲಸ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. 4ನೇ ವರ್ಷದ ಕೂಸು ಅಂಬೆಲ ಅಗಾಲೆ ಹಾಕ್ಕೊಂತ ಈಗ ನಿಂತ್ಕೊಂಡು ನಡೀತಾ ಇದೆ. ಜ್ಞಾನ ಮಾರ್ಗ ಇದೆಯಲ್ಲ, ಇದೆಲ್ಲವನ್ನ ತಿಳ್ಕೊಬೋದು. ಈಗಲೂ ಅಷ್ಟೇ, ನಿಮಗೆ ಬಸವಣ್ಣ ಬಂದಾಗ ಅದೇ ಹೇಳ್ತಾ ಇದ್ರು, ಸಾರ್ ಯಾವ್ದಾದ್ರು ಪುಸ್ತಕ ಇದ್ರೆ ಕೊಡಿ, ಪುಸ್ತಕ ಇದ್ರೆ ಕೊಡಿ. ಖಂಡಿತವಾಗ್ಲೂ ನಮಗೆ ನೆಚ್ಚಿನ ಸ್ನೇಹಿತ ಅಂತಂದರೆ ಇವತ್ತು 21ನೇ ಶತಮಾನದಲ್ಲಿ ಯಾರೂ ಅಲ್ಲ, ಪುಸ್ತಕಗಳು ಮಾತ್ರ. ಯಾಕಂದರೆ ಇವತ್ತು ಅಕ್ಕಪಕ್ಕ ಯಾರು ಅನ್ನೋದನ್ನೇ ನಾವು ಮರ್ತು ಬಿಟ್ಟಿದ್ದೀವಿ. ಓಡ್ತಾ ಇದ್ದೀವಿ. ಏನಕ್ಕೆ ಓಡ್ತಾ ಇದ್ದೀವಿ? ಜೀವನ ಕಟ್ಕೋಬೇಕು ಅಂತ ಓಡ್ತಾ ಇದ್ದೀವಿ. ಜೀವನ ಹೇಗೆ ಕಟ್ಕೋಬೇಕು? ಬರೀ ಹಣ ಸಂಪಾದನೆ ಮಾಡೋದ್ರಲ್ಲಿ, ವಸ್ತುಗಳನ್ನು ಸಂಗ್ರಹಿಸೋದ್ರಲ್ಲಿ ಜೀವನ ಕಟ್ಕೋಬೇಕು ಅಂತ ಇದ್ದೀವಿ. ಆದರೆ ಇದು ಸಾಧ್ಯವಾ? ಇಲ್ಲ. 60 ವರ್ಷ ಆದಮೇಲೆ, 60 ವರ್ಷದವರೆಗೂ ನಗಾಡುವಂಥ ಸಂದರ್ಭಗಳಿದ್ರೂ ಕಾಂಪಿಟೇಷನ್ ಕಾಂಪಿಟೇಷನ್ ಅಂತ ಹೇಳಿ 60 ವರ್ಷ ಆದಮೇಲೆ ರಿಟ್ರೀಟ್ ಸೆಂಟ್ರಿಗೆ ಹೋಗ್ತಾರೆ, ಇಲ್ಲ ಅಂದರೆ ಲಾಫಿಂಗ್ ಕ್ಲಬ್, ನಗಾಡೋರ ಒಂದು ಸಂಘ ಮಾಡಿಕೊಂಡು ನೀವು ಪಾರ್ಕಲ್ಲಿ ಹೋಗಿ ಅವಾಗ ಆಹಾ ಹಾ ಅಂತ ನಗ್ತಿರ್ತಾರೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೇರವಾಗಿ ಕುಡ್ತಾ ಬಿಟ್ಬಿಟ್ರಪ್ಪ ಅಂತಂದರೆ ಯಾರೂ ಬಿಡಲ್ಲ. ಈಗ ನೀವು ಸಿನಿಮಾ ಥಿಯೇಟ್ರಿಗೆ ಹೋದರೆ ಫಸ್ಟೇ ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಟ್ರೈಲರ್ಗಳು ತೋರಿಸ್ತಾರೆ. ಹಾಗೆ ಫಸ್ಟು ನಿಮ್ಮ ಮನಸ್ಸನ್ನು ಹದ ಮಾಡಬೇಕು ಅಂತ ಈ ವಿಷಯಗಳನ್ನ ಈಗ ನೋಡಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆದರೆ ನೋಡಿ, ಸರಳವಾದ ನಮ್ಮ ಶಾಸಕರು ಅವರ ಅಧಿಕಾರದಲ್ಲಿದ್ದರೂ ತನ್ನ ಸಹಪಾಠಿನ ಮರೀಲಿಲ್ಲ. ನನಗೂ ಒಂದು ಜವಾಬ್ದಾರಿ ವಹಿಸ್ಬಿಟ್ಟು ಹೋದರು. ಸಂತೋಷನೇ, ಯಾಕಂತಂದರೆ ನಾನು ಮೊದಲನೇ ವರ್ಷದಲ್ಲಿ ಬಂದಿದ್ದೆ. ಸೊ ಈಗ ನನಗೆ ಇನ್ನೂ ಹತ್ರವಾಗಿ ಕೆಲಸ ಮಾಡಬೇಕು ಅಂತ ಯಾವಾಗ ನಮ್ಮ ಅಧಿಕಾರಿ, ಈಗ ನಮ್ಮ ಆಸ್ಪತ್ರೆ ಶಾಸಕರ ವ್ಯಾಪ್ತಿಗೆ ಬರುತ್ತೆ. ಹಾಗಾಗಿ ಅವರೇ ಒಂದು ಹೇಳಿದಾಗ ಖಂಡಿತವಾಗ್ಲೂ ಸಮಾಜಮುಖಿ ಕೆಲಸ ಮಾಡುವಾಗ ಅವ್ರು ಬೆನ್ತಟ್ಟಿದ್ದು ನನಗೆ ತುಂಬ ಸಂತೋಷ ಆಯಿತು. ಬಸವಣ್ಣ ಅವ್ರಿಗೆ ನನಗಿಂತ 10ರಷ್ಟು ಬಲ ಬಂದಂಗೆ ಆಗಿದೆ ಅಂತ ನಾನಂತೂ ಭಾವಿಸ್ತೀನಿ. ಮನುಷ್ಯನಿಗೆ ಏನಾದರೂ ಒಂದು ಚಟ ಇರಬೇಕು ಅಂತ ಹೇಳೋಕ್ಕೆ ನಾನು ಇಷ್ಟೆಲ್ಲ ಪೀಠಿಕೆ ಹಾಕಿದ್ದೆ. ಸಂಧ್ಯಾ ಮಾತೆ ಅವ್ರಿಗೆ ಧ್ಯಾನದ ಚಟ.
ರಾಜಕೀಯ ವ್ಯಕ್ತಿಗಳಿಗೆ ರಾಜಕೀಯ ಮಾಡೋದೊಂದು ಚಟ. ನಾವು ಮೆಡಿಕಲ್ ಕಾಲೇಜಲ್ಲಿ ಬೋಧನೆ ಮಾಡೋರಿಗೆ ಪುಸ್ತಕಗಳು ಓದೋ ಚಟ, ಬಸಣ್ಣ ಅಂತವ್ರಿಗೆ ಸಮಾಜ ಸೇವೆ ಮಾಡೋ ಚಟ. ಆದರೆ ಈ ಚಟ ಯಾರಿಗಾದರೂ ತೊಂದರೆ ಕೊಡತ್ತಾ? ಇಲ್ಲ. ಈ ಚಟ ಯಾರಿಗೂ ತೊಂದರೆ ಕೊಡಲ್ಲ. ಆದರೆ ನೀವು ಒಳಗಡೆ ದೇವ್ರನ್ನ ಬಿಟ್ಕೋತಿರಲ್ಲ, ಆ ದೇವರು ನಿಮಗೆ ದೊಡ್ಡ ಚಟವಾಗಿ ನಿಮ್ಮನ್ನಷ್ಟೇ ಅಲ್ಲ, ನಿಮ್ಮ ಕುಟುಂಬ, ಆ ಮುಖಾಂತರ ಇಡೀ ಸಮಾಜವನ್ನು ಅಧೋಪತನಕ್ಕೆ ತಗೊಂಡು ಹೋಗತ್ತೆ. ಅದಕ್ಕೆ ಅದನ್ನು ದುಶ್ಚಟ ಅಂತ ಹೇಳ್ತಾರೆ. ಸೊ ಮನುಷ್ಯನಿಗೆ ಚಟ ಇರಬೇಕು, ಆದರೆ ದುಶ್ಚಟ ಇರಬಾರ್ದು. ತುಂಬ ಜನ ಏನು ಹೇಳ್ತಾರೆ ಅಂತಂದರೆ, ಹೇ ಹೆಂಗಾರ ಮಾಡಿ ಬಿಟ್ಬಿಡು, ಬಿಡೋಕ್ಕಾಗಲ್ಲ. ಮನುಷ್ಯನ ಗುಣನೇ ಯಾವುದಕ್ಕಾದರೂ ಅಂಟ್ಕೊಳ್ಳೋದು. ನೀವು ಈ ಕುಡಿತಕ್ಕೆ ಒಳಗಾಗಲಿ ಅಂತ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋರು ಲಾಭ ಮಾಡ್ಕೊಳ್ಳೋಕ್ಕೆ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದನ್ನು ಹೇಳಕ್ಕೆ ಬರ್ತಾ ಇದ್ದೀನಿ. ಅಂದರೆ ಅರ್ಥ, ನೀವು ಈ ಕೊಳ್ಳುವಿಕೆ ಮತ್ತು ಕೊಂಡುಕೊಳ್ಳುವಿಕೆ ಒಂದು ಜಾಲದಲ್ಲಿ ಸಿಕ್ಕಾಕೋತಾ ಇದ್ದೀರಾ. ನಾನು ಕೇವಲ ಮದ್ಯ ವ್ಯಸನಿಗಳಿಗೆ ಮಾತ್ರ ಹೇಳ್ತಾ ಇಲ್ಲ. ನೀವು ಸುದ್ದಿ ಮಾಧ್ಯಮದಲ್ಲಿ ಕೇಳ್ತಾ ಇರ್ಬೋದು, 25 ಕೋಟಿಯಷ್ಟು ಮಾದಕ ವಸ್ತು ಜಪ್ತಿಯಾಗಿತ್ತು ಏರ್ಪೋರ್ಟಲ್ಲಿ, ಇಲ್ಲ ಹಡಗಿನಿಂದ ಬಂದಿರತಕ್ಕಂಥದ್ದು. 25 ಕೋಟಿ ಅಂದರೆ ಅದೇನು ಸಿಕ್ಕಾಬಟ್ಟೆ ಈ ಹೂನಾರ ಹಾಕಿದಷ್ಟು ದೊಡ್ಡದಲ್ಲ, ಇಷ್ಟೇ ಇಷ್ಟು ಪ್ಯಾಕೆಟು, ಸಣ್ಣ ಪ್ಯಾಕೇಜಲ್ಲಿ 1 kg ಇದ್ದರೆ ಅದರಲ್ಲೂ ಕಾನ್ಸಂಟ್ರೇಟೆಡ್. ಯಾಕಂದರೆ ದುಶ್ಚಟಕ್ಕೆ ಒಳಗಾಗೋದಕ್ಕೆ ನೂರಾರು ದಾರಿಗಳಿದೆ. ಅವ್ರಿಗೇನು ಬೇಕು ಅಂತಂದರೆ ನಿಮ್ಮ ಕಿವಿಗೆ ಹೂ ಮುಡಿಸ್ಬಿಟ್ಟು ನಿಮ್ಮ ಹಣವನ್ನು ದೋಚುವ ಒಂದು ದೊಡ್ಡ ಜಾಲ. ಬುದ್ಧಿವಂತರು ಯಾವತ್ತು ಸೋಷಿಯಲ್ ಡ್ರಿಂಕರ್ಸ್ ಆಗ್ತಾರೆ, ಸಾಮಾಜಿಕ ಕುಡಿತವನ್ನು ಮಾಡ್ತಾರೆ. ಅಂದರೆ ಪಾರ್ಟಿ ಪಾರ್ಟಿ ಮಾಡಿಬಿಟ್ಟು ಕುಡಿಸಿ ತಿನ್ನಿಸಿ ಅವ್ರ ವ್ಯವಹಾರನ ಕುದುರಿಸ್ಕೋತಾರೆ. ನೀವೇನು ಮಾಡ್ತೀರಾ, ಬಿಟ್ಟಿ ಕೊಡ್ತಾ ಇದ್ದಾರೆ ಅಂತ ಕುಡಿಯೋದನ್ನು ಶುರು ಮಾಡಿಕೊಂಡು ಪ್ರತಿದಿನ ಕುಡಿಯೋಕ್ಕೆ ಶುರು ಮಾಡಿ ಹತೋಟಿ ಮೀರಿ ಅದಕ್ಕೆ ದಾಸರಾಗಿ. ಒಂದು ಗಾದೆ ಇದೆ, ಮಾನವ ಮೊದಲು ಮದ್ಯವನ್ನು ಸೇವಿಸ್ತಾನೆ, ಎರಡನೇದು ನಮ್ಮೊಳಗಿನ ಮದ್ಯ ಆಮೇಲೆ ಮದ್ಯವನ್ನು ಕೇಳುತ್ತೆ, ಮೂರನೇದು ನಮ್ಮೊಳಗಿನ ಮದ್ಯ ನಮ್ಮನ್ನೇ ಕೇಳುತ್ತೆ, ಅಂದರೆ ನಮ್ಮನ್ನೇ ತಿಂದಾಕ್ಬಿಡತ್ತೆ ಅಂತ. ಇದು ಒಂದೊಂದು ಸ್ಟೇಜು.
ಮುಖ್ಯವಾಗಿ ಯಾರಿಗೂ ಇವತ್ತು ಮುಂಚೆ ಆದರೆ ಊರು ಹೊರಗಡೆ ಸಾರಾಯಿ ಅಂಗಡಿ ಇರ್ತಾಯಿತ್ತು, ಹೌದಾ ಇಲ್ವಾ? ಗ್ರಾಮದ ಹೊರಗಡೆ. ಇವತ್ತು ಪ್ರಾವಿಷನ್ ಸ್ಟೋರ್ಸಲ್ಲೂ ಇಡಬೇಕು ಅನ್ನೋ ಒಂದು ಸಂಸ್ಕೃತಿ ಬಂದಿದೆ. ನಾನು ಮೊದಲನೇದು ಹೇಳ್ತಾ ಇದ್ದೀನಿ, ಎರಡನೇದು ಆಮೇಲೆ ಹೇಳ್ತೀನಿ. ಮೊದಲನೇದ್ರಲ್ಲಿ ಏನಂತಂದರೆ, ನಾನಾಗಲೇ ಹೇಳಿದೆ, ಹಣ ಕೊಟ್ಟು ಕೊಂಡುಕೊಳ್ಳುವಂಥ ಸಂಸ್ಕೃತಿ ಬಂದಾಗ ಎಲ್ಲವನ್ನ, ಅಂದರೆ ಈಗ ಶಿಕ್ಷಣವನ್ನು ಕೊಂಡುಕೊಳ್ಳುವಂಥ ಮನಸ್ಥಿತಿಗೆ ಬಂದಿದ್ದೀವಿ. ಎರಡನೇದು ಆರೋಗ್ಯವನ್ನು ನಾವು ಕೊಂಡ್ಕೋಬೋದು ಅನ್ನೋ ಭ್ರಮೆಯಲ್ಲಿದ್ದೀವಿ. ಆರೋಗ್ಯ ಒಂದು ಹಂತ ದಾಟಿದ ಮೇಲೆ ನೀವು ಖಂಡಿತ ಎಷ್ಟೇ ಹಣ ಖರ್ಚು ಮಾಡಿದ್ರೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಆರೋಗ್ಯ ಅನ್ನೋದು ನಿಮ್ಮ ವೈಯಕ್ತಿಕ ಆಯ್ಕೆ, ನಿಮ್ಮ ವೈಯಕ್ತಿಕ ಆಯ್ಕೆ. ಡಾಕ್ಟ್ರು ನಿಮ್ಮ ಕಾಯಿಲೆಯನ್ನು ಗುರುತುಪಡಿಸಿ ಕಾಯಿಲೆಗೆ ಏನು ಔಷಧಿ ತಗೋಬೇಕು, ಅದರಿಂದ ಹೊರಗೆ ಹೇಗೆ ಇರಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಕೊಡ್ತಾರೆ. ಆದರೆ ಕಾಯಿಲೆ ಸಂಪೂರ್ಣ ಹತೋಟಿ ಡಾಕ್ಟ್ರಿಗಿರಲ್ಲ. ನೀವು ತಿನ್ನೋ ಆಹಾರದ ಔಷಧಿಯಾಗಿರ್ಬೇಕು. ಬಸವ ಮಾರ್ಗದಲ್ಲಿ ನೀವು ಇದ್ದಾಗ ನಿಮ್ಮ 21 ದಿನ ಬಹಳ ಆರಾಮದಾಯಕವಾಗಿತ್ತು. ಪ್ರಪಂಚ ಚೆನ್ನಾಗಿದೆ, ಆದರೆ ಜನರು ಕೆಟ್ಟವರಾಗಿದ್ದಾರೆ. ಕಾಲ ಕೆಟ್ಟೋಯ್ತು ಅಂತಾರಲ್ಲ, ಇಲ್ಲ, ಕಾಲ ಯಾವಾಗಲೂ ಹಿಂಗೆ ಇತ್ತು. ದ್ವಾಪರ ಯುಗದಲ್ಲೂ 5 ಜನ ಪಾಂಡವರಿಗೆ 100 ಜನ ಕೌರವರಿದ್ರು, ಒಬ್ಳು ದುಶ್ಯಲೆ, ಅದು ಬಿಡೋಣ. ಮತ್ತು ಇನ್ನೊಂದು ವಿಶೇಷತೆ ಅಂದರೆ ದೇವರು ಎಲ್ರೂ ಕೈ ಬಿಟ್ಬಿಡಲ್ಲ. ಒಂದು ಬಾಗಿಲು ಮುಚ್ಚಿದ್ರೆ ಇನ್ನೊಂದು ಬಾಗಿಲು ತೆಗೆದಿರ್ತಾನೆ. ಅದೇನೋ ದೇವ್ರಿಗೆ ಕುಡುಕರು ಕಂಡ್ರೆ ಕರುಣೆ, ಒಳ್ಳೆ ಹೆಂಡ್ತೀರು ಕೊಟ್ಟಿರ್ತಾನೆ. ಆ ಹೆಂಡ್ತೀರು ಪಾಪ ಗಂಡ ಬಂದು ಏನೆಲ್ಲ ಬೈದು ಹೊಡೆದು ಮಾಡಿದ್ರು, ನಾನು ಒಬ್ಬ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರೋದ್ರಿಂದ ಅಯ್ಯೋ ನನ್ನ ಗಂಡ ಚಿಂದಂಥವನು ಅಂತ ನೋಡ್ಕೋತಾರೆ. ನಾನು ನಿಜವಾಗ್ಲೂ ಹೊಟ್ಟೆ ಉರಿಯತ್ತೆ ಒಂದೊಂದ್ಸಲ. ನನ್ನ ಗಂಡ ತುಂಬ ಒಳ್ಳೆಯವನು, ಇದೊಂದು ಚಟ ಬಿಟ್ಟರೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ಅವ್ರನ್ನ ಕೇಳೋದು, ನಿಮ್ಮ ಜೀವನದ ಒಂದು ನಾವಿ ಅಂದರೆ ಒಂದು ದೋಣಿ, ಆ ದೋಣಿ ಮುಳುಗ್ಲಿಕ್ಕೆ ಎಷ್ಟು ತೂತು ಬೇಕು? ಒಂದೇ ತೂತು ಸಾಕು. ಒಂದೇ ಒಂದು ದುಶ್ಚಟ ಇದ್ದರೆ ಸಾಕು, ನಿಮ್ಮ ಜೀವನ ಮುಳುಗ್ದಂಗೆ. ನಾಗಲೇ ಹೇಳ್ತಾ ಇದ್ದೆ, ಹಣ ಇದ್ದವರು ಭಾಳ ಬುದ್ಧಿವಂತರು, ಅವರು ವ್ಯವಹಾರ ಕುದುರಿಸ್ಕೊಳಕ್ಕೆ ಕುಡಿಸ್ತಾರೆ, ತಾವು ಕುಡ್ದಂಗೆ ನಟನೆ ಮಾಡ್ತಾರೆ. ಆದರೆ ಈ ದುಶ್ಚಟ ಅಥವಾ ಮಾದಕ ವ್ಯಸನ ಅಂತ ಏನಿದೆ, ಅದು ಒಂದು ಮಾನಸಿಕ ಕಾಯಿಲೆ.
ಯಾರು ವ್ಯಕ್ತಿತ್ವದಲ್ಲಿ ಲೋಪದೋಷಗಳಿರುತ್ತೆ ಅಥವಾ ಪರಿಸರದಲ್ಲಿ ಒತ್ತಡಗಳಿರುತ್ತೆ, ಯಾಕಂದರೆ ಸಾಲ ಕೊಡೋರು ಜಾಸ್ತಿ ಇವತ್ತು, ಮೈ ಮೇಲೆಲ್ಲ ಸಾಲ ಮಾಡ್ಕೋತಾರೆ. ಆ ನೋವನ್ನು ಮರೀಲಿಕ್ಕೆ ಈ ಥರ ಏನಾದ್ರು ಒಂದು ಅಡ್ಡದಾರಿ ಹಿಡಿಯೋದು. ನಾವೆಲ್ಲರೂ ಸಾಲಗಾರರೇ. ಯಾರಿಂದ ಸಾಲಗಾರರು? ದೇವರನ್ನು ನಂಬೋದಾದರೆ ದೇವರಿಂದ ಸಾಲಗಾರರು, ಪ್ರಕೃತಿಯನ್ನು ನಂಬೋದಾದರೆ ಪ್ರಕೃತಿ ಸಾಲಗಾರರು. ನಾವು ಸೂರ್ಯನ ಬೆಳಕು ಉಪಯೋಗಿಸ್ಕೋತಾ ಇದ್ದೀವಿ, ಗಾಳಿ ಸೇವನೆ ಮಾಡ್ತಾ ಇದ್ದೀವಿ, ನೀರು ಸೇವನೆ ಮಾಡ್ತೀವಿ, ಭೂಮಿಯನ್ನು ಬಳಸ್ಕೋತಾ ಇದ್ದೀವಿ. ನಾವು ಯಾಕೆ ವಾಪಸ್ಸು ಪ್ರಕೃತಿ ಕೊಡಬಾರ್ದು? ಈ ನಿಟ್ಟಿನಲ್ಲಿ ಯಾಕೆ ನೀವು ಯೋಚನೆ ಮಾಡಬಾರ್ದು? ಹಾಗಾಗಿ ನಿಮ್ಮನ್ನು ಯಾರು ಉದ್ಧಾರ ಮಾಡಬೇಕು ಅಂತಂದರೆ ನಿಮ್ಮನ್ನು ನೀವೇ ಉದ್ಧಾರ ಮಾಡ್ಕೋಬೇಕು ಅನ್ನೋ ದೃಢ ಸಂಕಲ್ಪ ನೀವು ಮಾಡಿಕೊಂಡು ಇವತ್ತು ಈ ಕ್ಯಾಂಪಿಂದ ಹೊರಗೆ ಹೋಗೋದನ್ನು ಮೊದಲು ಪ್ರಮಾಣ ಮಾಡಿ. ಮುಂಚೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಒಂದು ಗಾದೆ ಇತ್ತು. ಈಗ ಹಂಗಲ್ಲ. ಈಗ ನಾನಾಗಲೇ ಹೇಳಿದ್ನಲ್ಲ, ಕಾರ್ಪೊರೇಟ್ ಸಂಸ್ಕೃತಿ, ನೀವೆಷ್ಟು ಕಾಸು ಕೊಡ್ತೀರಾ ಅಷ್ಟುದ್ದ ಹಾಸಿಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅಂದರೆ ನಾವು ಸಾಲ ಕೊಡ್ತೀವಿ, ಅಷ್ಟುದ್ದ ಹಾಸಿಗೆ ಮಾಡ್ಕೊಳ್ಳಿ. ಸಾಲ ತೀರ್ಸೋರು ಯಾರು? ಸಾಲ ತೀರ್ಸೋಕ್ಕಾಗದೇ ಇದ್ದಾಗ ಮತ್ತೆ ಹೋಗು. ಖುಷಿ ಆದರೂ ಬಾರ್ಗೋಗು, ದುಃಖ ಆದರೂ ಬಾರ್ಗೋಗು, ವಿಷಯ ಇದ್ದರೂ ಬಾರ್ಗೋಗು, ಏನು ವಿಷಯ ಇಲ್ಲದೆ ಹೋದ್ರೂ ಬಾರ್ಗೋಗು. ಅದು ಆಗಬಾರ್ದು. ಸೊ ಮೊದಲನೇದು ಕಾರ್ಪೊರೇಟ್ ಸಂಸ್ಕೃತಿ, ಕೊಳ್ಳುಬಾಕ ಸಂಸ್ಕೃತಿ. ಎರಡನೇದು ಏನು ಗೊತ್ತಾ? ಮಾನವ ಹಕ್ಕುಗಳು. ಇವತ್ತು ನಾವು ಚಿಕ್ಕ ಮಕ್ಕಳನ್ನು ಬೈಯಕ್ಕಾಗಲ್ಲ ಏನೀಗ, ಓಕೆ. ಹಾಗಾಗಿ ಕುಡುಕರಿಗೂ ಒಂದು ಮಾನವ ಹಕ್ಕಿದೆ. ಹಾಗಾಗಿ ಮದ್ಯಪ್ರಿಯರ ಸಂಘ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಕುಡುಕರು ಅಂತ ಕರಿಬೇಡಿ ನಮ್ಮನ್ನು, ಮದ್ಯಪ್ರಿಯರು. ಯಾಕಂದರೆ ನಿಮ್ಗಳಿಗೂ ಒಂದು ಮಾನವ ಹಕ್ಕಿದೆ. ಒಬ್ಬ ಅಪರಾಧಿ ಜೈಲಲ್ಲಿರೋನಿಗೂ ಮಾನವ ಹಕ್ಕಿದೆ. ಅಷ್ಟೇ ಯಾಕೆ, ಇನ್ನೂ ಹುಟ್ಟದೇ ಇರೋ ಮಗು, 8 ಮಾಸ 7 ಮಾಸ ಗರ್ಭದಲ್ಲಿರೋ ಮಗುಗೂ ಒಂದು ಮಾನವ ಹಕ್ಕಿದೆ. ಕಾನೂನಿನ ಇದರಲ್ಲಿ ಮಾತಾಡ್ತಾ ಇರೋದು. ಹಾಗಾಗಿ ಇವತ್ತು ನಾವು ಯಾರನ್ನೂ ಅಪಾರ್ಥವಾಗಿ ಮಾತಾಡೋಕ್ಕೆ ಆಗಲ್ಲ. ಇಲ್ಲ ಅಂದರೆ ನಿನ್ನ ಮೇಲೆ ಕೇಸ್ ಹಾಕ್ತೀವಿ ಅಂತಾರೆ. ಮುಂಚೆ ನಾಲಿಗೆಯ ಒಂದು ಮಾತಿನಲ್ಲಿ ಜೀವನ ನಡೀತಾ ಇತ್ತು. ಸಂಬಂಧಗಳು ಒಂದಕ್ಕೊಂದು ಗಾಢವಾಗಿರ್ತಾ ಇತ್ತು. ಆದರೆ ಇವತ್ತು ಹಕ್ಕುಗಳ ಬಾಧ್ಯತೆ ಅಂದ್ಕೊಂಡು ಒಂದು ದೊಡ್ಡ ಆಂದೋಲನ ನಡ್ಕೊಂಡ್ ಬರ್ತಾ ಇದೆ. ಹಾಗಾಗಿ ಏನಾಗ್ತಾ ಇದೆ, ವ್ಯಾಜ್ಯಗಳು ಜಾಸ್ತಿ ಆಗ್ತಾ ಇದೆ. ಆ ವ್ಯಾಜ್ಯಗಳು ಜಾಸ್ತಿ ಆಯಿತು ಅಂತ ನಿಮಗೆ ಯಾರ ಹತ್ರನೂ ಹಂಚ್ಕೊಳಕ್ಕಾಗದೇ ಇರುವಂಥ ಪರಿಸ್ಥಿತಿ. ಇವತ್ತು ಮನೆಗಳು ಒಡೆದೋಗಿದೆ, ಮನಸ್ಸುಗಳು ಒಡೆದೋಗಿದೆ. ಮನೆ ಮನಸ್ಸು ಒಡೆದಾಗ ನಿಮ್ಗೆ ಯಾರು ದಿಕ್ಕು? ಸರ್ವ ರೋಗಕ್ಕೂ ಇದೇ ಮದ್ದು ಅಂತ.
ಖಂಡಿತ ಇಲ್ಲ. ನೀವು ಕಟ್ಕೊಂಡಿರೋ ಹೆಂಡತಿ ಮಕ್ಕಳನ್ನ ಯಾಕೆ ಕಣ್ಣೀರಿಗೆ ದೂಡ್ತೀರಾ? ಅಷ್ಟೇ ಅಲ್ಲ, ಕುಡ್ದವ್ರು ಎಲ್ಲರೂ ಒಂದಲ್ಲ ಒಂದಿನ ಕಣ್ಣೀರು ಹಾಕೇ ಇರ್ತಾರೆ. ಹಾಕಿಲ್ಲ ಅಂತಂದರೆ ಸುಳ್ಳು ಹೇಳ್ತಾ ಇದ್ದಾರೆ ಅಷ್ಟೇ, ಹೌದಲ್ವಾ? ಆ ಕಣ್ಣೀರನ್ನು ನೀವು ಹಾಕೋದು ಯಾರಿಗೋಸ್ಕರ? <laughs> ಮನೆಯವ್ರಿಗೋಸ್ಕರ. ಸೊ ಕಣ್ಣೀರು ಹಾಕೋ ಬದಲು ನಗುವನ್ನು ತರಿಸುವಂಥ ಕೆಲಸ ಮಾಡಿ. ಯಾಕಂದರೆ ನಿಮ್ಮ ಕಣ್ಣೀರಿಗೆ ಅದೇನು ಹೇಳ್ತಾರೆ, ಕವಡೆ ಕಾಸು ಕಿಮ್ಮತ್ತು ಇಲ್ಲ ಅಂತ. ಕಣ್ಣೀರು ಹಾಕಿ ಹೋದರೆ ಎಲ್ಲೂ ಮಾಡಲ್ಲ. ಯಾರಾದರೂ ಡಾಕ್ಟ್ರು ಈ ಥರ ಮೀಸೆ ತಿರುಕೊಂಡು ನಿಂತಿರೋದು ನೋಡಿದ್ದೀರಾ? ಯಾಕೆ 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 ಎಲ್ರಿಗೂ ಸೂಟ್ ಹಾಕ್ಕೊಂಡು ಡೀಸೆಂಟಾಗಿ ಬರಬೇಕು ಅಂತ. ನಾನು ನಿಯತ್ತಾಗಿದ್ದೀನಿ, ಅದಕ್ಕೆ ಇದು ಓಕೆ. ನಿಯತ್ತಾಗಿದ್ದರೆ ತಾಕತ್ತು. ಆ ನಿಯತ್ತು ನಾನು ಮಾಡೋ ಕೆಲಸದಲ್ಲೂ ಒಳ್ಳೆ ಚಟಗಳಿರೋದ್ರಿಂದ. ಕೆಲವ್ರಿಗೆ ನೀವೇನೋ ಮದ್ಯ ಕುಡಿತೀರ, ಕೆಲವ್ರಿಗೆ ಕಾಸು ತಿನ್ನೋ ಚಟ. ಆ ಕಾಸನ್ನ ನನಗೆಲ್ಲ ಹೆಂಡತಿ ಮಕ್ಳಿಗೆ ಮಾಡೋದು ಅಂತಾರೆ. ಖಂಡಿತವಾಗ್ಲಿಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಬಡವ್ರಿಗೆ ಸ್ನೇಹಿತರು ಕಡಿಮೆ ಅಂತೆ. ಯಾಕಂದರೆ ದುಡ್ಡು ಒಂಥರ ಈ ಸ್ವೀಟ್ ಇದ್ದಂಗೆ ಎಲ್ಲ ಅಂಟ್ಕೋತಾರೆ ಇರುವೆಗಳು. ಹಾಗೆ ಬಡವ್ರಿಗೆ ಸ್ನೇಹಿತರು ಕಡಿಮೆ. ಆದರೆ ಸ್ನೇಹಿತ ಯಾರಾದರೂ ಇದ್ದರೆ ಅವ್ರು ಯಾರು ಫೇಕ್ ಸ್ನೇಹಿತರಲ್ಲ, ನಿಜವಾದ ಸ್ನೇಹಿತರು. ಅವ್ರಿಗೆ ಸ್ನೇಹವನ್ನು ಸಂಪಾದನೆ ಮಾಡ್ಕೊಳ್ಳಿ. ಯಾರು ಸ್ನೇಹಿತರಿಲ್ವಾ? ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಿನ್ನೊಳಗಿರುವ ನಿನ್ನ ಸ್ನೇಹಿತ ನೀನೇ, ನಿನ್ನ ಜೀವನದಲ್ಲಿ ಅತ್ಯುತ್ತಮವಾದ ವ್ಯಕ್ತಿ ನೀನೇ, ಜೀವನದಲ್ಲಿ ಅಂಥ ವ್ಯಕ್ತಿಯನ್ನು ನೀನು ಮರೆತು ಬಾಳಬೇಡ, ಅಂಥ ವ್ಯಕ್ತಿಯನ್ನು ನೀನು ಯಾವತ್ತೂ ನೋವನ್ನು ಕೊಡಬೇಡ ಅಂತ ಹೇಳ್ತಾರೆ. ಇಂಥವ್ರ ಮಗ ಇಂಥ ಊರವನು ಹಿಂಗೆ ಬಸವ ಮಾರ್ಗದಲ್ಲಿ ಹೋಗಿ ಹಿಂಗೆ ಚೆನ್ನಾಗಾಗಿ ಬಂದ. ನೀವೊಂದು 10 ಜನಕ್ಕೆ ಇನ್ಸ್ಪೈರ್ ಮಾಡಿ, ಅವಾಗ ಇವ್ರ ಪರಿಶ್ರಮ ಅದಕ್ಕೆ ನೀವು 10 ಸಲ ಮಾಡಿದ್ರೆ ಅದು 10 10 ಪಟ್ಟಾಗತ್ತೆ, 100 ಆಗತ್ತೆ, 100,000 ಆಗಬೇಕು. ಜೀವ ಒಂದು, ಆದರೆ ಬದುಕಿರೋವರೆಗೂ ಜೀವನನ ನಾವು ಹೇಗೆ ಕಟ್ಕೋತೀವಿ ಅನ್ನೋದು ನಮ್ಮ ಆಯ್ಕೆ. ಸೊ ಫೈನಲಿ ನಿಮ್ಮ ಆಯ್ಕೆ ಬಸವ ಮಾರ್ಗಕ್ಕೆ ಬಂದು ಒಂದು ಉತ್ತಮ ವ್ಯಕ್ತಿಯಾಗಿ ಹೋಗಬೇಕು ಅನ್ನೋದು ಅದಿವತ್ತು ಕಾರ್ಯಗತ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರಿ, ಮೈಸೂರನ್ನು ಕಾಪಾಡ್ತಾ ಇರತಕ್ಕಂಥ ನಾಡದೇವತೆ ಚಾಮುಂಡೇಶ್ವರಿ, ನೀವು ಸನ್ಮಾರ್ಗದಲ್ಲಿದ್ದರೆ ಮಾತ್ರ ಕಾಪಾಡ್ತಾಳೆ. ನೀವು ಅಲ್ಲೋಗಿ ತಾಯಿನ ಏನೋ ಹರಕೆ ಕೊಟ್ಟು ಅದು ಏನಿಲ್ಲ, ನೀವು ಮಾಡೋ ಕಾರ್ಯದಲ್ಲಿ ದೈವವನ್ನು ನೋಡ್ಬೋದು, ನಿಮ್ಮ ಒಳಗಿನ ಒಬ್ಬೊಬ್ಬರಲ್ಲೂ ದೈವವನ್ನು ನೋಡ್ಬೋದು. ಇಲ್ಲ ಅಂದರೆ ಇವರೆಲ್ಲ ಚಾಮುಂಡೇಶ್ವರಿ ದುರ್ಗಿ ಆಗಬೇಕಾಗತ್ತೆ ಹೆಣ್ಮಕ್ಳು.
ಓಕೆ, ಇಷ್ಟು ಹೇಳ್ತಾ ಬಸವ ಮಾರ್ಗಕ್ಕೆ ಖಂಡಿತವಾಗ್ಲೂ ಈಗ ನನ್ನ ಸಹಪಾಠಿಯವರು ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಖಂಡಿತ ಈಗ ಏನಾಗುತ್ತೆ ಅಂದರೆ, ನಮ್ಮ ಕೆಲಸದ ನಿಮಿತ್ತ ನೀವು ಬಂದು ನಮಗೆ ತೊಂದರೆ ಕೊಡಬೇಕು. ಇಂಥ ದಿನ ಇಂಥ ಕಾರ್ಯಕ್ರಮ ಇದೆ ಬನ್ನಿ ಅಂತ ಹೇಳ್ಕೊಂಬಂದರೆ ಖಂಡಿತ, ಯಾಕಂದರೆ ಇದನ್ನ ಆಗಲೇ ಹೇಳ್ದಂಗೆ ಇದು ನನ್ನ ಸಾಮಾಜಿಕ ಜವಾಬ್ದಾರಿ. ಆಗಲೇ ಹೇಳ್ದಂಗೆ ಬಂದ ಮೇಲೆ ಒಂದು ಹೆಜ್ಜೆ ಗುರುತನ್ನು ಬಿಟ್ಟು ಹೋಗಬೇಕು ಅಂತಾರಲ್ಲ, ಹಾಗೆ ಈ ಹೆಜ್ಜೆ ಗುರುತನ್ನು ಬಿಡೋದಕ್ಕೆ ನೀವು ಅಷ್ಟೇ ನಿಮ್ಮ ಹೆಜ್ಜೆ ಗುರುತನ್ನು ಬಿಡ್ಬೋದು. ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.
ಇದು ಮಾನವೀಯ ಸಂದೇಶದ ಜನವಾಹಿನಿ.